ಅಲ್ಲಾಹು ತಾಲ ಕೇಳದೆಯೇ ಎಷ್ಟೆಲ್ಲ ಕೊಡುತ್ತಾನೆ, ಇನ್ನು ಕೇಳಿದರೆ ಕೊಡದಿರುತ್ತಾನೆಯೇ? ಯಕೀನಿಟ್ಟು ದುವಾ ಮಾಡಿ, ಪವಾಡಗಳು ಖಂಡಿತ ನಡೆಯಲು ಸಾಧ್ಯವಿದೆ. ಅಲ್ಲಾಹು ತಾಲನಷ್ಟು ನಮ್ಮನ್ನು ಪ್ರೀತಿಸುವವರು ಯಾರೂ ಇಲ್ಲ. ಅವನಿಗೆ ಗೊತ್ತಿದೆ ನಾವು ಬೇಸರದಲ್ಲಿದ್ದೇವೆ ಎಂದು. ಆದರೆ ಅಲ್ಲೂ ನಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟಿಲ್ಲ. ದುವಾದ ತೌಫೀಕ್ ಕೊಟ್ಟಿದ್ದಾನಲ್ಲವೇ? ನೀವು ಅಂದುಕೊಂಡಿದ್ದೀರಾ ಎಲ್ಲ ಬಾಗಿಲುಗಳು ಮುಚ್ಚಿವೆ, ಇನ್ನು ಏನೂ ನಡೆಯಲು ಸಾಧ್ಯವಿಲ್ಲವೆಂದು. ಆದರೆ ದುವಾದಿಂದ ನೀವು ಕೇಳಿರುವುದು ನಿಮಗೆ ಖೈರ್ ಆಗಿಲ್ಲದಿದ್ದರೆ ಅದನ್ನು ಅತ್ಯುತ್ತಮವನ್ನಾಗಿಸಿ ಸರಿಯಾದ ಸಮಯಕ್ಕೆ ನಿಮಗದನ್ನು ನೀಡುವನು ಅಲ್ಲಾಹು ತಾಲ ಇನ್ಶಾ ಅಲ್ಲಾ. ಸೊ ಸಬರ್, ಯಕೀನ್ ಮತ್ತು ತವಕ್ಕಲ್ನಿಂದ ಕೇಳಿ ನೋಡಿ ಸ್ನೇಹಿತರೆ, ನಿಮ್ಮ ದುವಾಗಳು ಖಂಡಿತ ಕಬೂಲಾಗಬಹುದು. ನಿಮ್ಮ ಜೀವನದಲ್ಲೂ ಪವಾಡಗಳು ನಡೆಯಲಿರುವುದು. ಅಲ್ಲಾಹು ತಾಲ ಒಂದು ಸೆಕೆಂಡಿನಲ್ಲಿ ಎಲ್ಲವನ್ನೂ ಬದಲಾಯಿಸಲು ಸಾಧ್ಯವಿರುವ ಸಾಧ್ಯವಿರುವವನಲ್ಲವೇ? ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಒಂದು ಸಿಸ್ಟರ್ನ ಲೈಫ್ನಲ್ಲಿ ತಹಜ್ಜುದ್ ಮತ್ತು ಅಸ್ತಗ್ಫಿರುಲ್ಲಾದಿಂದ ನಡೆದ ಮಿರಾಕಲನ್ನು ಕೇಳೋಣ ಬನ್ನಿ. ಇವರು ಶೇರ್ ಮಾಡಿದ ರೀತಿ ಹೀಗಿದೆ. ಅಸ್ಸಲಾಮು ಅಲೈಕುಮ್ ಸ್ನೇಹಿತರೆ, ಅಲ್ಹಮ್ದುಲಿಲ್ಲಾ ನಾನು ಚೆನ್ನಾಗಿದ್ದೇನೆ. ನೀವೆಲ್ಲರೂ ಅದೇ ರೀತಿ ಇರುವಿರೆಂದು ಭಾವಿಸಿರುತ್ತೇನೆ. ನನ್ನ ಮತ್ತು ನನ್ನ ಅಕ್ಕನ ಲೈಫ್ನಲ್ಲಿ ಪವಾಡಗಳು ನಡೆದ ಹಾಗೆ ನಿಮ್ಮೆಲ್ಲರ ಲೈಫ್ನಲ್ಲೂ ನಡೆಯಲಿ ಎನ್ನುವ ದುವಾದೊಂದಿಗೆ ಫಸ್ಟ್ ನನ್ನ ಅಕ್ಕನ ಸ್ಟೋರಿನ ಕೇಳೋಣ. ನಮ್ಮದು ವೆಲ್ ಸೆಟಲ್ಡ್ ಫ್ಯಾಮಿಲಿ, ಅಲ್ಹಮ್ದುಲಿಲ್ಲಾ. ಅಲ್ಲಾಹು ತಾಲ ಖುಷಿ, ನೆಮ್ಮದಿ ಎಲ್ಲವನ್ನೂ ನೀಡಿದ್ದ. ನಾವು ಇನ್ನೂ ಓದುತ್ತಾ ಇದ್ದೆವು, ಎಜುಕೇಷನ್ ಮುಗಿದಿರಲಿಲ್ಲ. ನಮ್ಮ ಅತ್ತೆ ಅಂದರೆ ನನ್ನ ತಂದೆಯ ತಂಗಿ, ಅವರಿಗೆ ನನ್ನ ಅಪ್ಪ ಅಂದರೆ ತುಂಬ ಇಷ್ಟವಿತ್ತು. ಅಪ್ಪನಿಗೂ ಅಷ್ಟೇ. ಅತ್ತೆ ಏನು ಹೇಳಿದರೂ ಪಾಸೆ. ಅಪ್ಪನಿಗೆ ಅಷ್ಟೊಂದು ಟ್ರಸ್ಟ್ ಅತ್ತೆ ಮೇಲೆ. ಆದರೆ ಅತ್ತೆ ಮಾತ್ರ ಆಸ್ತಿಗೋಸ್ಕರ ನಾಟ ನಾಟಕ ಆಡ್ತಾ ಇದ್ದರು. ನಮಗೆ ಮಾತ್ರ ನಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಕಂಡರೆ ತುಂಬ ಇಷ್ಟ. ಯಾಕೋ ಅತ್ತೆಯ ನಾಟಕದ ಪ್ರೀತಿ ಶುರುವಿನಿಂದಲೂ ಇಷ್ಟ ಆಗುತ್ತಿರಲಿಲ್ಲ. ಹೀಗೆ ನನ್ನ ಅಕ್ಕನಿಗೆ ದೊಡ್ಡಮ್ಮನ ಮಗ, ನಮ್ಮ ಕಸಿನ್ ಅಂದರೆ ತುಂಬ ಇಷ್ಟ ಆಗ್ತಿದ್ರು. ಅವರಿಗೂ ಅಕ್ಕನ ಕಂಡರೆ ಇಷ್ಟ. ಇಬ್ಬರೂ ಹೇಳಿಕೊಳ್ತಾ ಇರಲಿಲ್ಲ. ಇಬ್ಬರೂ ಒಬ್ಬರಿಗೋಸ್ಕರ ಒಬ್ಬರು ದುವಾ ಮಾಡುತ್ತಿದ್ದರು. ನಮ್ಮ ಕಸಿನ್ ಉಮ್ರಾಕ್ಕೆ ಹೋದಾಗಲೂ ಅಲ್ಲಾಹನ ಭವನದ ಮುಂದೆ ಅಕ್ಕನಿಗೋಸ್ಕರ ದುವಾ ಮಾಡಿ ಬಂದಿದ್ದರು. ತಹಜ್ಜುದ್ನಿಂದ ಮಿರಾಕಲ್ ನಡೆಯುತ್ತೆ ಅಂತ ಅವರಿವರು ಹೇಳೋದನ್ನು ಕೇಳಿ ತಹಜ್ಜುದ್ ಬಗ್ಗೆ ಕಲಿತು ತಹಜ್ಜುದನ್ನು ನಿರ್ವಹಿಸಲು ಸ್ಟಾರ್ಟ್ ಮಾಡಿದ್ದಳು ಅಕ್ಕ.
ಹೀಗೆ ಅಕ್ಕನ ಎಜುಕೇಷನ್ ಮುಗಿಯುತ್ತಾ ಬರುತ್ತಿದ್ದಂತೆ ಅತ್ತೆ ಹೆಣ್ಣು ಕೇಳಲು ಶುರು ಮಾಡಿದರು. ಅತ್ತೆ ಕೇಳಿದ್ದಕ್ಕೆಲ್ಲ ಎಸ್ ಎನ್ನುತ್ತಿದ್ದ ಅಪ್ಪ ಇಲ್ಲ ಎನ್ನಲಾಗಲಿಲ್ಲ. ಇನ್ನು ಸ್ವಲ್ಪ ಟೈಮ್ ಬಾಕಿ ಇದೆ ಅವಳ ಎಜುಕೇಷನ್ ಮುಗಿಯಲು, ಇನ್ಶಾ ಅಲ್ಲಾ ನಂತರ ನೋಡೋಣ ಎಂದು ಬಿಟ್ಟರು. ಅಕ್ಕ ಅಲ್ಲೇ ಕುಸಿದು ಕುಳಿತಳು. ಅವಳಿಗೆ ಮುಂಚೆಯಿಂದಲೂ ಅತ್ತೆ ಮಗನನ್ನು ಕಂಡರೆ ಆಗ್ತಾ ಇರಲಿಲ್ಲ. ಏಕೆಂದರೆ ಅವರ ಕ್ಯಾರೆಕ್ಟರ್ ಅವಳಿಗೆ ಇಷ್ಟ ಇಲ್ಲ. ಅವರಿಗೆ ಎಜುಕೇಷನ್ ಬೇರೆ ಇರಲಿಲ್ಲ. ಹಾಗಾಗಿ ಅಪ್ಪ ಅಮ್ಮನ ಹತ್ರ ನನಗೆ ಇಷ್ಟ ಇಲ್ಲ ಎಂದು ಹೇಳಿಯೇ ಬಿಟ್ಟಳು. ಇನ್ನು ಅಪ್ಪನೂ ಸುಮ್ಮನೆಯಾದರು. ಆದರೆ ಅಕ್ಕನ ಎಕ್ಸಾಮ್ಸ್ ಮುಗಿಯುತ್ತಿದ್ದಂತೆ ಅತ್ತೆ ಮತ್ತೆ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಲು ಶುರು ಮಾಡಿದರು. ಏನು ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಹಾಗೂ ಹೀಗೂ ಮಾಡಿ ಮದುವೆಗೆ ಅಪ್ಪನನ್ನು ಒಪ್ಪಿಸಿಯೇ ಬಿಟ್ಟರು. ಹೀಗೆ ಮದುವೆ ನಡೆದೇ ಬಿಟ್ಟಿತು. ಅಲ್ಲಾಹನ ತೀರ್ಮಾನ ಎಂದುಕೊಂಡು ಅಕ್ಕನೂ ಸುಮ್ಮನಾದರು. ಆದರೆ ತಹಜ್ಜುದ್ ನಮಾಜನ್ನು ಮಾತ್ರ ಬಿಟ್ಟಿರಲಿಲ್ಲ. ಬಂದದ್ದನ್ನು ಅಕ್ಸೆಪ್ಟ್ ಮಾಡಿ ಜೀವನದ ಖೈರ್ ಬರಕತ್ತಿಗೋಸ್ಕರ ತಹಜ್ಜುದ್ ಟೈಮಲ್ಲಿ ದುವಾ ಮಾಡತೊಡಗಿದರು. ಆದರೆ ಮದುವೆಯಾಗುತ್ತಿದ್ದಂತೆ ಅತ್ತೆಯ ನಿಜವಾದ ಮುಖ ಒಂದೊಂದಾಗಿ ಬಯಲಾಗತೊಡಗಿತು. ಮದುವೆಯಾಗಿ ಸ್ವಲ್ಪ ದಿನವಾಗಿತ್ತಷ್ಟೆ. ಆಸ್ತಿ ಬಗ್ಗೆ ಅಕ್ಕನಿಗೆ ಕಿರಿಕಿರಿ ಮಾಡತೊಡಗಿದರು. ಅಕ್ಕನಿಗೆ ನೆಮ್ಮದಿಯಿಂದ ಇರಲು ಬಿಡುತ್ತಿರಲಿಲ್ಲ. ಅಕ್ಕನ ಹಸ್ಬೆಂಡ್ ಇದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಎಲ್ಲಾದರೂ ಅವರಲ್ಲಿ ಕೇಳಿದರೆ, ಅಮ್ಮ ಹೇಳುವುದರಲ್ಲಿ ತಪ್ಪೇನಿದೆ, ಆಸ್ತಿ ಕೊಟ್ಟರೆ ನಿನ್ನ ಜೀವನವೇ ಚೆನ್ನಾಗಿರುವುದಲ್ಲವಾ, ಅಲ್ಲದೆ ನಮ್ಮ ಫ್ಯಾಮಿಲಿಯ ಆಸ್ತಿ ನಮ್ಮ ಒಳಗೆ ಇರುತ್ತದೆ, ಅಮ್ಮ ಹೇಳಿದ ಹಾಗೆ ಕೇಳು ಎಂದು ಹೇಳುತ್ತಿದ್ದರು. ಈ ಕಾಟ ಅತಿಯಾದಾಗ ಅಕ್ಕ ಅಪ್ಪನೆದುರು ಬಂದು ನಿಂತಳು. ಅಪ್ಪ ಅಂತೂ ಇದನ್ನೆಲ್ಲ ನಂಬುವ ಸ್ಥಿತಿಯಲ್ಲೇ ಇರಲಿಲ್ಲ. ಬದಲಿ ಬದಲಾಗಿ ಅಕ್ಕನಿಗೇ ಬೈಯಲಾರಂಭಿಸಿದರು. ನಿನಗೆ ಮೊದಲೇ ಇಷ್ಟ ಇಲ್ಲ, ಅದಕ್ಕಾಗಿ ಈಗ ಈ ರೀತಿ ನಾಟಕ ಆಡುತ್ತಿದ್ದೀಯಾ ಎಂದು ಕೇಳುತ್ತಿದ್ದರು. ಅಕ್ಕ ಅಲ್ಲಿಗೆ ಇನ್ನು ಹೋಗಲು ಸಾಧ್ಯ ಇಲ್ಲ ಎಂದು ಹಠ ಹಿಡಿದು ನಮ್ಮ ಮನೆಯಲ್ಲೇ ಉಳಿದರು. ಇದು ಅತಿಯಾದಾಗ ಅತ್ತೆನ ಕರೆಸಿ ಕೇಳಿದಾಗ ಅತ್ತೆಯ ಮಾತಿನ ಸ್ಟೈಲ್ ಚೇಂಜ್ ಆಗಿತ್ತು. ಅತ್ತೆ ಅಂದರು, ಮಗಳ ಪಾಲಿನ ಆಸ್ತಿ ಕೊಟ್ಟು ಬಿಡು, ಅದರಲ್ಲೇನಿದೆ ತಪ್ಪು? ನಿನ್ನ ಮಗಳು ಸುಂದರವಾಗಿಲ್ಲದಿದ್ದರೂ ನನ್ನ ಮಗ ಮದುವೆಯಾಗಿದ್ದಾನೆ, ಇನ್ನು ಅವನಿಗೆ ಇಷ್ಟೂ ಹಕ್ಕಿಲ್ಲವೇ? ಕೊಡುವುದಾದರೆ ನಿನ್ನ ಮಗಳನ್ನು ಕರೆದುಕೊಂಡು ಹೋಗುತ್ತೇನೆ, ಇಲ್ಲವಾದಲ್ಲಿ ಅವಳು ಇಲ್ಲೇ ಇರಲಿ ಎಂದು ಹೇಳಿ ಹೊರಟೇ ಬಿಟ್ಟರು. ಅಪ್ಪ ಕುಸಿದು ಕುಳಿತರು.
ಅವರಿಗೆ ಅವರ ತಂಗಿಯ ಈ ರೂಪ ಕಂಡು ಅಚ್ಚರಿ ಜೊತೆಗೆ ಸಂಕಟವಾಗಿತ್ತು. ಆದರೆ ಇನ್ನೂ ಅಲ್ಪ ಸ್ವಲ್ಪ ನಂಬಿಕೆ ಇತ್ತು, ಸ್ವಲ್ಪ ದಿನಗಳ ಬಳಿಕ ಬಂದು ಮಗಳನ್ನು ಕರೆದುಕೊಂಡು ಹೋಗಬಹುದು ಎಂಬುದು. ಆದರೆ ಹಾಗಾಗಲಿಲ್ಲ. ಸ್ವಲ್ಪ ದಿನಗಳ ಬಳಿಕ ಡೈವೋರ್ಸ್ ಪೇಪರ್ ಕಳಿಸಿದ್ರು. ಅಕ್ಕನ ಪರಿಸ್ಥಿತಿ ತುಂಬ ಕೆಟ್ಟಿತು. ಅಪ್ಪನೂ ಮಂಕಾಗಿದ್ದರು. ಏನು ಮಾಡಬೇಕೆಂದು ತೋಚದಾಯಿತು. ಆ ಸಮಯದಲ್ಲಿ ಅಕ್ಕನ ಫ್ರೆಂಡ್ ಒಬ್ಬಳು ಅವಳಿಗೆ ಅಸ್ತಗಫಾರ್ ಬಗ್ಗೆ ತಿಳಿಸಿದಳು. ಎಷ್ಟು ಸಾಧ್ಯನೋ ಅಷ್ಟು ಅಸ್ತಗಫಾರ್ ಮಾಡ್ತಾ ಇರು, ನಿನಗೆ ಸಮಾಧಾನ ಸಿಗುತ್ತೆ, ಜೊತೆಗೆ ಅಲ್ಲಾಹ್ ತಾಲ ಪರಿಹಾರನೂ ಕೊಡುತ್ತಾನೆ ಎಂದರು. ಅಕ್ಕ ತಹಜ್ಜುದ್ ಜೊತೆ ಅಸ್ತಗಫಾರ್ ರೂಢಿಸಿಕೊಂಡರು. ನಿಂತರು ಕೂತರು ಅಸ್ತಗಫಿರುಲ್ಲಾ ಅವರ ಬಾಯಲ್ಲಿ ಸದಾ ಇರುತ್ತಿತ್ತು. ಹೀಗೆ ಈ ಸಿಚುವೇಶನ್ನಿಂದ ಸ್ವಲ್ಪ ಸ್ವಲ್ಪನೇ ಸುಧಾರಿಸಿಕೊಂಡರು. ಈ ಟೈಮಲ್ಲಿ ನನ್ನ ದೊಡ್ಡಮ್ಮನ ಫ್ಯಾಮಿಲಿ ನಮ ನಮಗೆ ಜೊತೆಯೇ ನಿಂತಿದ್ದರು. ಒಂದು ದಿನ ದೊಡ್ಡಮ್ಮ ಅಪ್ಪನಲ್ಲಿ ಕೇಳಿಯೇ ಬಿಟ್ಟರು, ಈಗಲಾದರೂ ನಿನ್ನ ಮಗಳನ್ನು ನಮಗೆ ನೀಡುವೆಯಾ ಎಂದು. ಅಪ್ಪ ಶಾಕ್ ಆದರು. ಅಲ್ಲದೆ ಹೀಗೂ ಅಂದರು, ನೋಡಿ, ನನ್ನ ಮಗಳ ಬಗ್ಗೆ ಸಿಂಪತಿಯಿಂದ ಈ ರೀತಿ ಮಾತನಾಡುತ್ತಿದ್ದೀರಾ ನೀವು, ಹಾಗಿದ್ದರೆ ಕ್ಷಮಿಸಿ, ಒಂದು ಬಾರಿ ಅನುಭವಿಸಿದ್ದು ಸಾಕಾಗಿದೆ, ಇನ್ನು ಯಾವುದೇ ತಪ್ಪು ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದರು. ಆಗ ದೊಡ್ಡಮ್ಮ, ಮಕ್ಕಳಿಬ್ಬರಿಗೆ ಮುಂಚೆಯಿಂದಲೂ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಇಷ್ಟವಿತ್ತು, ನಮಗೂ ಇದು ಅರ್ಥ ಆಗ್ತಿತ್ತು. ಆದರೆ ಎಜುಕೇಷನ್ ಮುಗಿದ ಮೇಲೆ ನಿಧಾನವಾಗಿ ಮಾತನೋ ಮಾತನಾಡೋಣ ಅಂದುಕೊಂಡಿದ್ವಿ. ಆದರೆ ಅಷ್ಟರಲ್ಲಿ ನೀವು ಅವಳ ಮದುವೆಯೇ ಮಾಡಿಬಿಟ್ರಿ. ಸರಿ, ಅಲ್ಲಾಹನ ರಜಾ ಅದರಲ್ಲೇ ಇತ್ತು ಅಂದುಕೊಂಡು ಸುಮ್ಮನಾಗಿದ್ವಿ. ಆದರೆ ಈಗ ಕೇಳುವುದರಲ್ಲಿ ಏನೂ ತಪ್ಪಿಲ್ಲ ಎಂದರು. ಅಪ್ಪ ಆಗಲೇ ಎರಡು ರಕತ್ ನಮಾಜ್ ಮಾಡಿ ಅಲ್ಲಾಹನಿಗೆ ಶುಕ್ರ್ ಅರ್ಪಿಸಿದರು. ಹೀಗೆ ಅಕ್ಕನ ಲೈಫ್ನಲ್ಲಿ ಮತ್ತೆ ಸಂತೋಷ ನೆಮ್ಮದಿ ಬಂದಿತು. ಅಲ್ಲಾಹನು ನನ್ನ ಸಿಸ್ಟರಿಗೆ ಈ ಸಂತೋಷವನ್ನು ಕೊಡುವುದಕ್ಕಿಂತ ಮುಂಚೆ ಅವಳನ್ನು ತನ್ನ ಕಡೆಗೆ ತರುವುದಕ್ಕೋಸ್ಕರ ಸ್ವಲ್ಪ ಪರೀಕ್ಷೆ ಮಾಡಿದ. ಸತ್ಯವಾಗಿಯೂ ಒಂದು ದುಃಖದ ಮುಂದೆ ಒಂದು ಸಂತೋಷವಿದೆ. ಅಲ್ಹಮ್ದುಲಿಲ್ಲಾ. ಹೀಗೆ ಅವಳ ಸ್ಟೋರಿ ಪೂರ್ಣಗೊಂಡಿತು. ಇನ್ನು ನನ್ನ ಜೀವನದಲ್ಲಿ ಏನಾಯಿತೆಂದರೆ, ಇದೆಲ್ಲದರ ನಡುವೆ ನನ್ನ ಸಹಪಾಠಿಯೊಬ್ಬರಿಂದ ನನಗೆ ಪ್ರಪೋಸಲ್ ಬಂತು. ಅವರ ನಿಯತ್ ಸರಿಯಾಗಿತ್ತು. ಡೈರೆಕ್ಟಾಗಿ ನನ್ನನ್ನು ನಿಕಾಹ್ ಆಗುತ್ತೀಯಾ ಎಂದು ಕೇಳಿದ್ದರು. ನನಗೂ ಯಾಕೋ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಅಕ್ಕನ ಲೈಫ್ನಲ್ಲಿ ಇಷ್ಟೆಲ್ಲ ಆದ ಮೇಲೆ ಇನ್ನೊಂದು ರಿಸ್ಕ್ ತೆಗೆದುಕೊಳ್ಳಲು ಯಾರೂ ತಯಾರಿರಲಿಲ್ಲ.
ಅದಕ್ಕಾಗಿ ಓಕೆ ಅಂದುಬಿಟ್ಟರು. ಅವರ ಮನೆಯಲ್ಲಿ ಸ್ವಲ್ಪ ಅಡು ಅಡೆತಡೆ ಉಂಟಾಯಿತು. ಆಗ ಅಕ್ಕ ನನಗೂ ತಹಜ್ಜುದ್ ಮತ್ತು ಅಸ್ತಗ್ಫಾರ್ನ ಬಗ್ಗೆ ತಿಳಿಸಿದಳು. ನಿಮ್ಮಿಬ್ಬರ ನಿಯತ್ ಸರಿಯಾಗಿದ್ದರೆ, ನಿನಗೆ ಈ ಲೈಫ್ ಖೈರ್ ಆಗಿದ್ದರೆ ಇನ್ಶಾ ಅಲ್ಲಾ ಅಲ್ಲಾಹು ತಾಲಾ ನಿಮ್ಮ ದುವಾವನ್ನು ಈಡೇರಿಸುವನು, ಪ್ರಯತ್ನ ಪಡಿ ಎಂದಳು. ನಾವು ಹಾಗೆ ತಹಜ್ಜುದಲ್ಲಿ ದುವಾ ಮಾಡುತ್ತಿದ್ದೆವು, ಅಸ್ತಗ್ಫಿರ್ಲಾ ಹೇಳತೊಡಗಿದೆವು. ಎಲ್ಲವನ್ನೂ ಅಲ್ಲಾಹನ ಮೇಲೆ ಬಿಟ್ಟು ಸ್ಟಡಿ ಬಗ್ಗೆ ಫೋಕಸ್ ಮಾಡುತ್ತಿದ್ದೆವು. ಹೀಗೆ ಅವರಿಗೆ ಒಳ್ಳೆಯ ಜಾಬ್ ಆಫರ್ ಕೂಡ ಬಂದಿತ್ತು. ಅಬ್ರಾಡ್ ಜಾಬ್ಗೋಸ್ಕರ ಹೋದರು. ಹೋಗುತ್ತಾ ಇನ್ಶಾ ಅಲ್ಲಾ ಅಲ್ಲಾಹು ತಾಲಾ ಇಷ್ಟಪಟ್ಟರೆ ನೀನು ಖಂಡಿತ ನನ್ನವಳಾಗುವೆ, ಇಲ್ಲ ಎಂದಾದರೆ ಅಲ್ಲಾಹನ ತೀರ್ಮಾನ ಏನಿರುತ್ತೋ ಅದರಲ್ಲಿ ಖುಷಿಯಾಗಿರೋಣ ಎಂದರು. ಇಬ್ಬರೂ ಅಲ್ಲಾಹನ ಮೇಲೆ ಯಕೀನಿಟ್ಟು ಏನಾದರೂ ಸ್ವೀಕರಿಸಲು ನಾವು ಸಿದ್ಧ, ಆದರೆ ಪೇರೆಂಟ್ಸ್ ವಿರುದ್ಧ ಹೋಗಲಾರೆವು ಎಂದುಕೊಂಡೆವು. ಅದೇ ಕಡೆಯ ಮಾತಾಗಿತ್ತು. ಆದರೆ ದುವಾ ಮುಂದುವರಿಯುತ್ತಿತ್ತು. ಹೀಗೆ ನಾಲ್ಕು ತಿಂಗಳ ನಂತರ ಅವರ ಮನೆಯವರಿಂದಲೇ ಕಾಲ್ ಬಂದಿತ್ತು. ಮದುವೆ ಪ್ರಪೋಸಲ್ ಕಳಿಸಿದ್ದರು. ಅಲ್ಹಮ್ದುಲಿಲ್ಲಾ, ನಾವಿಬ್ಬರೂ ನಂಬುವ ಸ್ಥಿತಿಯಲ್ಲೇ ಇರಲಿಲ್ಲ. ಆದರೂ ಇದು ಸತ್ಯವಾಗಿತ್ತು. ಅಲ್ಲಾಹ್ ತಾಲಾ ನಮ್ಮ ದುವಾವನ್ನು ಸ್ವೀಕರಿಸಿದ್ದನು. ಅಲ್ಹಮ್ದುಲಿಲ್ಲಾ, ಈಗ ಮದುವೆಯಾಗಿ ತುಂಬ ಸಂತೋಷವಾಗಿದ್ದೇನೆ. ನನ್ನ ನನ್ನ ಅಕ್ಕನ ಸಂತೋಷ ಹೀಗೇ ಇರಲೆಂದು ದುವಾ ಮಾಡಿ ಸ್ನೇಹಿತರೆ. ಇನ್ಶಾ ಅಲ್ಲಾ ಸಿಸ್ಟರ್. ಸ್ನೇಹಿತರೆ, ಅಲ್ಲಾಹನ ಮೇಲೆ ಭರವಸೆ ಇಡಿ. ಒಂದಲ್ಲ ಒಂದು ದಿನ ನಮ್ಮೆಲ್ಲರ ದುವಾನು ಕಬೂಲ್ ಆಗಬಹುದು. ಸಬರ್, ತವಕ್ಕುಲ್, ಯಕೀನ್ನೊಂದಿಗೆ ಕಾಯೋಣ ನಮ್ಮ ಜೀವನದಲ್ಲೂ ನಡೆಯದ ಮಿರಾಕಲ್ಗೋಸ್ಕರ. ಸಿಗೋಣ ಮುಂದಿನ ಸ್ಟೋರಿಯೊಂದಿಗೆ. ಅಲ್ಲಿಯವರೆಗೂ ಅಲ್ಲಾ ಹಾಫೀಸ್.